ನಿಮ್ಮ ಮನೆಯಲ್ಲಿ ಯಾರಾದ್ರೂ ಬಾಣಂತಿಯರು, ಗರ್ಭಿಣಿಯರಿದ್ರೆ ನೀವೊಂದ್ ಸ್ವಲ್ಪ ಜಾಗೃತಿ ವಹಿಸೋದು ಮುಖ್ಯ. ಅಯ್ಯೋ, ಬಾಣಂತಿಯರು ಅಂದ್ಮೇಲೆ ಅವರ ಆರೋಗ್ಯದ ಬಗ್ಗೆ ಜಾಗೃತಿ ವಹಿಸದೇ ಇರ್ತೀವಾ ಅನ್ಕೋಬೇಡಿ. ನಾವ್ ಹೇಳ್ತಿರೋದು ಅವ್ರಿಗೆ ಬರುವಂತಹ ಫೋನ್ ಕಾಲ್ಗಳ ಮೇಲೆ. ಅಷ್ಟಕ್ಕೂ ನಾವ್ ಯಾಕೆ ಹೀಗೆ ಹೇಳ್ತಿದೀವಿ ಅಂತೀರಾ? ಈ ಸ್ಟೋರಿ ನೋಡಿ.
ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ಹೀಗಾಗಿನೇ ಜನ ಹೆಜ್ಜೆ ಹೆಜ್ಜೆಗೂ ಜಾಗರೂಕರಾಗಿರ್ಬೇಕಾಗುತ್ತೆ. ಇಲ್ಲೊಂದು ತಂಡ ಗರ್ಭಿಣಿಯರು ಹಾಗೂ ಬಾಣಂತಿಯರ ಮೇಲೆ ಕಣ್ಣಿಟ್ಟಿದ್ದು ಸುಲಿಗೆಗೆ ನಿಂತಿದೆ. ಗರ್ಭಿಣಿಯರು ಬಾಣಂತಿಯರ ಕಾಸಿಗೆ ಕನ್ನ, ಕದೀಮರ ಪಾಲಾಗ್ತಾ ಇದೆ ಪೋಷಣ್ ಹಣ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಗರ್ಭಿಣಿಯರು ಹಾಗೂ ಬಾಣಂತಿಯರಿಗೆ ಅನುಕೂಲ ಆಗಲಿ ಅಂತ ಹತ್ತಾರು ಯೋಜನೆಗಳನ್ನ ಜಾರಿಗೆ ತಂದಿವೆ. ಅದರಲ್ಲಿ ಕೇಂದ್ರ ಸರ್ಕಾರದ ಪೋಷಣ್ ಅಭಿಯಾನವೂ ಕೂಡ ಒಂದು. ಮಕ್ಕಳ ಲಾಲನೆ ಪಾಲನೆ ಹಾಗೂ ಆರೋಗ್ಯದ ಹಿತದೃಷ್ಟಿಯಿಂದ ಬಾಣಂತಿಯರ ಖಾತೆಗೆ ಈ ಪೋಷಣ್ ಅಭಿಯಾನದ ಮೂಲಕ 7,500 ರೂಪಾಯಿಗಳನ್ನ ಅವರ ಅಕೌಂಟ್ಗೆ ಜಮೆ ಮಾಡ್ತಾ ಇದೆ. ಸದ್ಯ ಈ ಹಣದ ಮೇಲೆ ಗ್ಯಾಂಗ್ ಒಂದರ ಕಣ್ಣು ಬಿದ್ದಿದೆ. ಗೂಗಲ್ ಪೇಗೆ ಲಿಂಕ್ ಒಂದನ್ನ ಕಳಿಸಿ ನಂತರ ಬಾಣಂತಿಯರ ಮೊಬೈಲ್ಗೆ ಕರೆಯನ್ನ ಮಾಡಿ ಲಿಂಕ್ ಮೇಲೆ ಕ್ಲಿಕ್ ಮಾಡಲಿಕ್ಕೆ ತಂಡವ ತಿಳಿಸುತ್ತೆ. ಬಳಿಕ OTP ಪಡೆದು ಅಕೌಂಟ್ನಲ್ಲಿದ್ದಂಥ ಅಷ್ಟು ಹಣವನ್ನ ಎಗರಿಸುತ್ತೆ. ಬೆಳಗಾವಿ ನಗರ ಒಂದರಲ್ಲಿಯೇ ಹಲವು ಮಹಿಳೆಯರು ಮೋಸ ಹೋಗಿದ್ದು CEN ಠಾಣೆಯಲ್ಲಿ ದೂರುಗಳು ದಾಖಲಾಗಿದೆ.
ಅವ್ರಿಗೆ ಒಂದು ಲಿಂಕ್ ಬರುತ್ತೆ. ಲಿಂಕ್ ಬಂದು ಆ ಲಿಂಕನ್ನು ನೀವು ಕ್ಲಿಕ್ ಮಾಡಬೇಕು ಮತ್ತು ಫೋನ್ಪೇನ ಆನ್ ಇಟ್ಟರೆ ನಿಮಗೆ 7,500 ರುಪೀಸನ್ನು ನಾವು ನಿಮ್ಮ ಅಕೌಂಟ್ಗೆ ಡೈರೆಕ್ಟಾಗಿ ನಾವು ಕಳಿಸ್ತೀವಿ ಅಂತ ಹೇಳಿ ನಂಬಿಸಿ ಅವರನ್ನು ಮೋಸ ಮಾಡಿ ಈಗ ಸುಮಾರು ಒಂದು 5 ಜನರ ಫಲಾನುಭವಿಗಳಿಂದ ಸುಮಾರು ಒಂದು 80,000ರಿಂದ 85,000 ರೂಪಾಯಿಯನ್ನು ಹಣವನ್ನು ವಂಚನೆ ಮಾಡಿದ್ದಾರೆ.
ಪೋಷಣ್ ಟ್ರ್ಯಾಕರ್ನಲ್ಲಿ ಬಾಣಂತಿಯರು, ಗರ್ಭಿಣಿಯರು ಹಾಗೂ ಮಕ್ಕಳ ಹೆಸರು, ವಿಳಾಸ ಸೇರಿದಂತೆ ಎಲ್ಲವನ್ನೂ ಅಂಗನವಾಡಿ ಕಾರ್ಯಕರ್ತೆಯರು ಅಪ್ಲೋಡ್ ಮಾಡಿರ್ತಾರೆ. ಅಲ್ಲಿಂದಲೇ ಈ ಖದೀಮ ಗ್ಯಾಂಗ್ ಹ್ಯಾಕ್ ಮಾಡಿ ಮಾಹಿತಿಯನ್ನ ಪಡೆದುಕೊಂಡು ಈ ರೀತಿಯ ಕೃತ್ಯಕ್ಕೆ ಮುಂದಾಗಿದೆ.
ಒಂದು ಸತಿ ಅದು ಲಿಂಕ್ ಕ್ಲಿಕ್ ಮಾಡಿದರೆ ಆರ್ ವಿಕ್ಟಿಮ್ ಅಕೌಂಟಲ್ಲಿ ಏನೇನು ದುಡ್ಡು ಇದೆ ಅದು ಎಲ್ಲ ಬೇರೆ ಅಕೌಂಟ್ಗೆ ಅದು ಟ್ರಾನ್ಸ್ಫರ್ ಆಗಿತ್ತು. ಸೊ ಅದೇ ಪ್ರಕಾರ ಈಗ ಸೆನ್ ಪೊಲೀಸ್ ಸ್ಟೇಷನಲ್ಲಿ ಒಂದು FIR ಅದು ರಿಜಿಸ್ಟರ್ಡ್ ಆಗಿದೆ.
ಎಲ್ಲಿಯವರೆಗೂ ಬೇರೆ ಬೇರೆ ಅಕೌಂಟ್ಗಳಿಗೆ ಕನ್ನ ಹಾಕ್ತಾ ಇದ್ದಂಥ ಖದೀಮರು ಈಗ ಬಾಣಂತಿಯರ ದುಡ್ಡನ್ನ ಸಹ ಬಿಡ್ತಾ ಇಲ್ಲ. ಪೋಷಣ್ ಅಭಿಯಾನದ ಟ್ರ್ಯಾಕರ್ ಹ್ಯಾಕ್ ಆಯಿತು, ಹಣದಾಸೆಗೆ ಅಧಿಕಾರಿಗಳೇ ಖದೀಮರ ಜೊತೆ ಕೈ ಜೋಡಿಸಿದ್ದಾರೋ ತನಿಖೆಯಲ್ಲಿ ಹೊರಬರಬೇಕಾಗಿದೆ. ಚಂದ್ರಕಾಂತ್ ಸುಗಂಧಿ, News18 Belagavi.